ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್, ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗಣಿಕೆ ಸೊಪ್ಪು ಅಥವಾ ಕಕ್ಕೆ ಸೊಪ್ಪು ಅಂತಾರಲ್ಲ, ಅದ್ರದ್ದು ತಂಬುಳಿ ಮಾಡ್ತಿದ್ದೀನಿ. ಮಳೆಗಾಲದಲ್ಲಿ ಮಧುರವಾಗಿ ಬೆಳೆಯೋ ಈ ಗಿಡದ ಕುಡಿಯಿಂದ ಸುಮಾರು ಅಡುಗೆಗಳನ್ನ ಮಾಡ್ತಾರೆ. ಇದನ್ನು ಅನ್ನದ ಜೊತೆ ತಿನ್ನಲಿಕ್ಕೆ, ಮುದ್ದೆ ಜೊತೆ ತಿನ್ನಲಿಕ್ಕೆ ಮತ್ತು ಹಾಗೆ ಕುಡಿಲಿಕ್ಕೂ ಚೆನ್ನಾಗಿರುತ್ತೆ. ಹಪ್ಪಳ ನೆಂಚ್ಕೊಂಡು ಊಟ ಮಾಡ್ತಿದ್ರಂತೂ ಅದ್ಭುತವಾಗಿರುತ್ತೆ. ಇದೇ ಕಾಕಿ ಸೊಪ್ಪಿನ ಗಿಡ. ಇದನ್ನು ಸುಮಾರು ಜನ ನೋಡಿರ್ತಾರೆ, ಆದರೆ ಕೆಲವರಿಗಷ್ಟೇ ಇದು ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಇದು ಸುಲಭವಾಗಿ ಎಲ್ಲ ಕಡೆಯೂ ಬೆಳೆಯುತ್ತೆ. ಇದರಲ್ಲಿ ಎರಡು ಜಾತಿ ಇದೆ, ಒಂದು ಕಪ್ಪು ಹಣ್ಣು ಬಿಡೋದು, ಇನ್ನೊಂದು ಕೆಂಪು ಹಣ್ಣು ಬಿಡೋದು. ಕೆಂಪಣ್ಣು ಕಪ್ಪಣ್ಣು ಎರಡನ್ನೂ ತಿನ್ಬೋದು. ಇದರಲ್ಲಿ ಇನ್ನೂ ಕಾಯಿ ಇದೆ ಅಷ್ಟೇ. ಇದು ತೂಕ ಇಳಿಸ್ಕೊಳ್ಳಿಕ್ಕೆ, ಬಾಯಿ ಹುಣ್ಣಿಗೆ, ಮೂಲ ವ್ಯಾಧಿಗೆ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಔಷಧೀಯ ಗುಣ ಹೊಂದಿರುತ್ತೆ ಅಂತ ಹೇಳ್ತಾರೆ. ನಾವಂತೂ ಇದರ ಹಣ್ಣನ್ನು ಸಿಕ್ಕಿದಾಗ ಹೇರಳವಾಗಿ ತಿಂತಾಯಿದ್ವಿ. ಇದ್ರದ್ದು ಒಂದಿಡಿಯಷ್ಟು ಕುಡಿ ಕಿತ್ಕೊಂಬಂದು ತೊಳೆದಿಟ್ಟಿದ್ದೀನಿ. ಒಂದು ಬಾಣಲಿಗೆ ಎರಡು ಸ್ಪೂನ್ನಷ್ಟು ಎಣ್ಣೆ ಹಾಕಿ ಒಂದು ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಮೆಣಸಿನ್ಕಾಯಿ ಬೇಕೋ ಅಷ್ಟು ಹಾಕ್ಕೋಬೋದು. ಒಂದು ಹತ್ತು ಕರಿ ಮೆಣಸು ಹಾಕ್ತಿದ್ದೀನಿ. ಒಂದು ಇಂಚಿನಷ್ಟು ಹಸಿ ಶುಂಠಿ, ಒಂದು ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಇದನ್ನು ಒಂದು ಮೂವತ್ತು ಸೆಕೆಂಡ್ ಹುರಿದ ಮೇಲೆ ತೊಳೆದಿಟ್ಕೊಂಡಿರೋ ಕಾಕಿ ಸೊಪ್ಪನ್ನು ಈ ಬಾಣಲಿಗೆ ಹಾಕಿ ಸಣ್ಣುರಿನಲ್ಲಿ ಚೆನ್ನಾಗಿ ಹುರಿತಾ ಇದ್ದೀನಿ. ಇದು ಹುರಿದಾಗ ಮೆತ್ತಗಾಗಿ ಸ್ವಲ್ಪನೇ ಆಗುತ್ತೆ. ಹುರಿದಾಗಿದೆ ಈಗ ನೋಡಿ, ಎಷ್ಟೇ ಎಷ್ಟಾಯಿತು, ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡ್ತಾಯಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಒಂದು ಹೋಳನ್ನ ಕಾಯಿನ ತುರಿದು ಹಾಕ್ತಾಯಿದ್ದೀನಿ. ಇದು ಫ್ರೆಶ್ ಕಾಯಿ ತುರಿ, ಒಣಕೊಬ್ಬರಿನಲ್ಲಿ ರುಚಿ ಚೆನ್ನಾಗಿ ಬರಲ್ಲ. ಇದಕ್ಕೀಗ ಹುರಿದಿಟ್ಕೊಂಡಿರೋ ಕಾಕಿ ಸೊಪ್ಪು ಹಸಿರು ಮೆಣಸಿನ್ಕಾಯಿನ ಮಿಶ್ರಣ ಇದೆಯಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನ್ನಷ್ಟು ಉಪ್ಪು ಹಾಕ್ತಿದ್ದೀನಿ. ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ರಿ. ಒಂದು ಬಟ್ಲಷ್ಟು ಗಟ್ಟಿ ಮೊಸರು ಹಾಕ್ತಿದ್ದೀನಿ. ಮೊಸರು ಅಥವಾ ಮಜ್ಜಿಗೆ ರುಬ್ಬಲಿಕ್ಕೆ ಬಳಸ್ಬೋದು. ತುಂಬ ನುಣ್ಣಗೆ ರುಬ್ಬಬೇಕು. ಇದನ್ನು ರುಬ್ಬಿರೋದನ್ನು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿ ಇದೆ, ಇದಕ್ಕೆ ಸ್ವಲ್ಪ ಮಜ್ಜಿಗೆ ಹಾಕಿ ಇನ್ನೊಂದು ಸ್ವಲ್ಪ ತೆಳು ಮಾಡ್ತಾಯಿದ್ದೀನಿ. ಮಜ್ಜಿಗೆ ಅಥವಾ ನೀರು ಯಾವುದಾದ್ರೂ ಹಾಕ್ಕೋಬೋದು. ಈ ತಂಬುಳಿ ತುಂಬ ಹುಳಿನೂ ಇರಬಾರ್ದು. ಹದ ನೋಡಿಕೊಂಡು ಮಜ್ಜಿಗೆ ಅಥವಾ ನೀರು ಬಳಸಿ. ಮಜ್ಜಿಗೆನ ಅಥವಾ ಮೊಸರನ್ನ ಸ್ವಲ್ಪ ಹುಳಿ ಕಡಿಮೆ ಇರೋ ಅಂಥದ್ದನ್ನು ಬಳಸೋದು ಒಳ್ಳೆಯದು. ಈಗ ಮತ್ತೆ ಅದೇ ಬಾಣಲಿ ಇಟ್ಟು ಎರಡು ಸ್ಪೂನ್ನಷ್ಟು ತುಪ್ಪ ಹಾಕ್ತಿದ್ದೀನಿ. ನೀವು ಒಗ್ಗರಣೆಗೆ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಬಳಸ್ಬೋದು. ತುಪ್ಪದಲ್ಲಿ ಒಗ್ಗರಣೆ ಹಾಕಿದರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ತುಪ್ಪದಲ್ಲಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಅರ್ಧ ಟೀ ಸ್ಪೂನ್ನಷ್ಟು ಸಾಸಿವೆ, ಒಂದು ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕಿ ಒಂದು ಎರಡು ಚಿಟಿಕೆಯಷ್ಟು ಹಿಂಗೆ ಹಾಕ್ತಿದ್ದೀನಿ. ಇಂಗು ಅಥವಾ ಬೆಳ್ಳುಳ್ಳಿ ಯಾವ್ದಾದ್ರು ಉಪಯೋಗಿಸ್ಬೋದು. ಹಿಂಗೆ ಹಾಕಿದರೆ ಚೆನ್ನಾಗಿರುತ್ತೆ. ಒಂದು ಒಣಮೆಣಸಿನ್ಕಾಯಿನ ಹಾಗೆ ಮುರಿದು ಹಾಕ್ತಿದ್ದೀನಿ. ಒಂದು ಹತ್ತೆಷ್ಟಲಷ್ಟು ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ.
ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಈ ಬಿಸಿ ಎಣ್ಣೆನಲ್ಲೇ ಕರಿಬೇವು, ಕೆಂಪು ಮೆಣಸಿನ್ಕಾಯಿ ಎಲ್ಲ ಗರ್ಗರಿ ಆಗುತ್ತೆ. ಈ ಒಗ್ಗರಣೆನ ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಬಿಟ್ಕೊಂಡಿರೋ ತಂಬಳೆಗೆ ಹಾಕಬೇಕು. ಬಿಸಿ ಇದ್ದರೆ, ಯಾಕೆಂದರೆ ಇದು ತಂಬಳೆನ ಕುದಿಸಲ್ಲ, ಬಿಸಿ ಇರೋದು ಹಾಕಿದರೆ ಗಮ್ಲೆಲ್ಲ ಬದಲಾಗುತ್ತೆ. ಹಾಗಾಗಿ ತಣ್ಣಗಾದ್ಮೇಲೆ ತಂಬುಳಿಗೆ ಈ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಹಿತ್ತಲಲ್ಲಿ ಕುಂಡುಗಳಲ್ಲೆಲ್ಲ ಈ ಗಿಡ ಈಸಿಯಾಗಿ ತಾನು ತಾನೇ ಬೆಳೆಯುತ್ತೆ. ಈ ಸೊಪ್ಪು ಸಿಕ್ಕಿದರೆ ಈ ತಂಬುಳಿನ ಮಾಡಿ ರುಚಿ ನೋಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಈ ತಂಬುಳಿ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರು ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.